ಹನ್ನೆರಡು ಪರ್ಸೆಂಟ್ ಇದ್ರೆ ನಾರ್ಮಲ್. ಗಂಡು ಮಕ್ಕಳಲ್ಲಿ ಹನ್ನೆರಡಕ್ಕಿಂತ ಮೇಲೆ ಇರಬೇಕು, ಹನ್ನೆರಡಕ್ಕಿಂತ ಕೆಳಗಿರಬಾರ್ದು. ಗಂಡು ಮಕ್ಕಳಲ್ಲಿ ಹದಿಮೂರು ಹದಿನಾಲ್ಕರಿಂದ ಮೇಲೆ ಇತ್ತಪ್ಪ ಅಂದ್ರೆ ಅದು ನಾರ್ಮಲ್ ಅಂತ ಕರಿತೀವಿ. ಆದ್ರೆ ನಮ್ಮ ಭಾರತೀಯ ಹೆಣ್ಮಕ್ಳಲ್ಲಿ ಏನಾದಪ್ಪ ಅಂದ್ರೆ ಯಾವಾಗಲೂ ಏನಾಗಿದೆಪ್ಪ ಅಂದ್ರೆ ನಮ್ಮ ಭಾರತೀಯ ಹೆಣ್ಮಕ್ಳು ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ. ರಕ್ತಹೀನತೆಯಿಂದ ಯಾಕೆ ಬಳಲ್ತಾ ಇದ್ದಾರಪ್ಪ ಅಂದ್ರೆ ಅದಕ್ಕೆ ಸಾಕಷ್ಟು ಕಾರಣಗಳಿದಾವೆ. ಈಗ ಸ್ಪೆಷಲಿ ಗಂಡ್ಮಕ್ಳೇ ನಾರ್ಮಲ್ ಇರುತ್ತದೆ, ಹೆಣ್ಮಕ್ಳಲ್ಲೇ ಕಾರಣಗಳೇನಪ್ಪ ಅಂದ್ರೆ ಅದಕ್ಕೆ ಸಾಕಷ್ಟು ಕಾರಣಗಳು. ಮೇನ್ ಏನಪ್ಪಾ ಅಂದ್ರೆ ಸರಿಯಾದ ಸಮಯಕ್ಕೆ ಸರಿಯಾದಂತಹ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡದೇ ಇರುವುದು. ಇದೇ ಮೇನ್ ನಮ್ಮದೇನಪ್ಪ ಅಂದ್ರೆ ನಮ್ಮ ಭಾರತೀಯ ಹೆಣ್ಮಕ್ಕಳಲ್ಲಿ ರಕ್ತಹೀನತೆ ಕಂಡು ಬರೋದು ಎದಕ್ಕಪ್ಪ ಅಂದ್ರೆ ಇದೇ ಒಂದು ಕಾರಣ. ಏನಪ್ಪ ಅಂದ್ರೆ ಸರಿಯಾದ ಸಮಯ. ಸರಿಯಾದ ಸಮಯ ಅಂದ್ರೆ ಎಷ್ಟೊತ್ತಿಗೆ ಊಟ ಮಾಡ್ತೀರಿ ನೀವು? ಎಷ್ಟು ಟೈಮ್ ಊಟ ಮಾಡ್ತೀರಿ? ಹಾ, ಮೂರು ಟೈಮ್ ಊಟ ಮಾಡ್ತೀರಿ. ಯಾವ ಟೈಮಲ್ಲಿ ಊಟ ಮಾಡ್ತೀರಿ? ಹಾ, ಬೆಳಗ್ಗೆ ಎಷ್ಟೊತ್ತಿಗೆ ಊಟ ಮಾಡ್ತೀರಿ? ಎಂಟುವರೆ ಒಂಬತ್ತಕ್ಕೆ ಊಟ ಮಾಡ್ತೀರಿ. ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಊಟ ಮಾಡ್ತೀರಿ. ಸಾಯಂಕಾಲ ಮತ್ತು ರಾತ್ರಿ ಎಂಟರಿಂದ ಒಂಬತ್ತು ಇರ್ಬೋದು, ಒಂಬತ್ತರಿಂದ ಹತ್ತು ಇರ್ಬೋದು. ಈ ಒಂದು ಏನು ಟೈಮಿಂಗ್ ಇದು ನಮ್ಮ ಇಂಡಿಯನ್ ಟೈಮ್ ಅಂತ ಹೇಳಿ. ಹಾ, ಈ ಟೈಮಲ್ಲಿ ನಾವು ಮೂರು ಹೊತ್ತು ಏನು ಮಾಡ್ತೀವಿ, ಊಟ ಮಾಡ್ತೀವಿ. ಆದರೆ ಆದರೆ ಏನಾಗ್ತದಪ್ಪ ಅಂದ್ರೆ ನೀವು ಸ್ಕೂಲ್ ಬರಾಕತ್ತೀರಿ, ನೀವು ಒಂಬತ್ತರ ಸ್ಕೂಲ್ ಬರೋದಿರ್ತದ. ಆಟ ಏನು ಮಾಡ್ತೀರಪ್ಪ ಅಂದ್ರೆ ನೀವು ಎಂಟೂವರೆಯಿಂದ ಒಂಬತ್ತರೊಳಗೆ ಊಟ ಮಾಡಿಸಿ ಬಂದ್ಬಿಡ್ತೀರಿ. ಈಗ ಮನೆಯಾಗ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಏನಪ್ಪಾ ಅಂದ್ರೆ ಈ ಟೈಮಿಂಗ್ ಗೊತ್ತಾಗೋದಿಲ್ಲ. ಮಧ್ಯಾಹ್ನ ಹನ್ನೆರಡು ಆಗಿರ್ತದ, ಅವ್ರಿನ್ನ ಏನಪ್ಪ ಅಂದ್ರೆ ಮನೆ ಕೆಲಸನೇ ಮಾಡ್ತಿರ್ತಾರೆ.